ಸಾಲು ಸಾಲು ಹಗರಣ, ಸಾಲು ಸಾಲು ಆರೋಪಗಳನ್ನ ಎದುರಿಸ್ತಾ ಇದೆ ರಾಜ್ಯ ಸರ್ಕಾರ. ಸರ್ಕಾರದ ಇಮೇಜ್ ಅನ್ನ ಹೆಚ್ಚಿಸೋದಕ್ಕೆ ಹೀಗಾಗಿ ಕಾಂಗ್ರೆಸ್ ಪ್ಲಾನ್ ಮಾಡಿಕೊಂಡಿದೆ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನವೇ ಕಾಂಗ್ರೆಸ್ ಅಲರ್ಟ್ ಆಗಿದೆ. ಅನಗತ್ಯ ಹೇಳಿಕೆಗಳಿಗೆ ಬ್ರೇಕ್ ಹಾಕೋದಕ್ಕೆ ಸಚಿವರಿಗೆ ಸೂಚನೆ ನೀಡಲಾಗಿದೆ. ಸುಮ್ಮನೆ ಮಾತಾಡಿ ವಿಪಕ್ಷಗಳಿಗೆ ಆಹಾರ ಆಗಬೇಡಿ. ಸಿಎಂ ನೇತೃತ್ವದ ಸಭೆಯಲ್ಲಿ ಸಚಿವರಿಗೆ ಈ ರೀತಿಯಾಗಿ ಸಿಎಂ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ. ಸಚಿವರ ಸಭೆಯಲ್ಲಿ ಕೋವಿಡ್ ಅಕ್ರಮದ ಕುರಿತು ಸಹ ಚರ್ಚೆ ಆಗಿದೆ. ಕೋವಿಡ್ ಹಗರಣವನ್ನ ದೊಡ್ಡದಾಗಿ ಬಿಂಬಿಸೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಎಲ್ಲಾ ಸಚಿವರಿಗೆ ನಿರ್ದೇಶನವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಸಿಎಂ ನೇತೃತ್ವದ ಸಭೆಯಲ್ಲಾದಂತಹ ಹೈಲೈಟ್ಸ್ ಅನ್ನ ನೋಡ್ತಾ ಹೋದ್ರೆ ಬೆಳಗಾವಿ ಅಧಿವೇಶನಕ್ಕೆ ದೊಡ್ಡ ಮಟ್ಟದ ತಯಾರಿ ಆಗ್ತಾ ಇದೆ ಅಂತ ಕಾಣಿಸುತ್ತೆ.
ಎಸ್, ಖಂಡಿತವಾಗ್ಲೂ ಕೂಡ ಸರ್ಕಾರದ ವಿರುದ್ಧ ಈಗ ಕೇಳಿ ಬರ್ತಾ ಇರ್ತಕ್ಕಂಥ ಟೀಕೆ ಟಿಪ್ಪಣಿಗಳು ಇಡೀ ಸರ್ಕಾರದ ಇಮೇಜ್ ಅನ್ನ ಡ್ಯಾಮೇಜ್ ಮಾಡ್ತಾ ಇರೋದ್ರಿಂದ ಸಹಜವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದಕ್ಕೆ ಬ್ರೇಕ್ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ. ಮುಖ್ಯವಾಗಿ ಕೆಲ ಸಚಿವರುಗಳ ಕಾರ್ಯವೈಖರಿ ಮತ್ತು ಸಚಿವರ ಹೇಳಿಕೆಗಳು ಇಡೀ ಪಕ್ಷದ ಇಮೇಜ್ಗೆ ಮತ್ತು ಸರ್ಕಾರದ ಇಮೇಜ್ಗೆ ಧಕ್ಕೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ನಿನ್ನೆ ನಡೆದಂತಹ ಸಚಿವರ ಸಭೆಯಲ್ಲೂ ಕೂಡ ಈ ಬಗ್ಗೆ ವಿಸ್ತೃತ ಚರ್ಚೆ ಆಯಿತು. ಅಂತಿಮವಾಗಿ ಯಾವುದೇ ಸಚಿವರು ಅನಗತ್ಯವಾಗಿರ್ತಕ್ಕಂಥ ಹೇಳಿಕೆಗಳನ್ನು ನೀಡಬಾರದು, ಇಲಾಖೆಯ ಕೆಲಸಕ್ಕಷ್ಟೇ ಸೀಮಿತ ಆಗಬೇಕು, ರಾಜಕೀಯವಾಗಿರ್ತಕ್ಕಂಥ ಹೇಳಿಕೆಗಳಿಂದ ದೂರ ಇರಬೇಕು, ಪಕ್ಷ ಮತ್ತು ಸರ್ಕಾರದ ಇಮೇಜ್ ಧಕ್ಕೆ ಆಗ್ತಕ್ಕಂಥ ಯಾವುದೇ ರೀತಿಯ ನಡವಳಿಕೆಗಳನ್ನು ಕೂಡ ಸಚಿವರು ಅನುಸರಿಸಬಾರದು ಅಂತಕ್ಕಂಥ ಖಡಕ್ ಸಂದೇಶವನ್ನ ನಿನ್ನೆ ನಡೆದ ಸಚಿವರ ಸಭೆಯಲ್ಲಿ ನೀಡಲಾಗಿದೆ. ಬಹಳ ಮುಖ್ಯವಾಗಿ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಸಹಜವಾಗಿ ಸರ್ಕಾರದ ಕಾರ್ಯವೈಖರಿಯನ್ನ ಇನ್ನಷ್ಟು ಗಂಭೀರವಾಗಿ ವಿರೋಧಿಸ್ತಕ್ಕಂಥ, ಟೀಕಿಸ್ತಕ್ಕಂಥ, ವಿಮರ್ಶೆಗೆ ಒಳಪಡಿಸ್ತಕ್ಕಂಥ ಅವಕಾಶಗಳು ಜಾಸ್ತಿ ಇರುವ ಕಾರಣಕ್ಕಾಗಿ ಹೇಗೆ ಈ ಅಧಿವೇಶನ ಎದುರಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ವಿಸ್ತೃತ ಚರ್ಚೆ ಆಯಿತು. ಅಂತಿಮವಾಗಿ ಕೆಲವೊಂದಷ್ಟು ಪ್ರಮುಖ ವಿಚಾರಗಳನ್ನು, ಅಂದ್ರೆ ವಿಧೇಯಕಗಳ ಸಂದರ್ಭದಲ್ಲಿ ಹೇಗೆ ನಡ್ಕೊಳ್ಬೇಕು ಮತ್ತು ಸರ್ಕಾರದ ಕಾರ್ಯವೈಖರಿಯನ್ನು ಟೀಕೆ ಸಂದರ್ಭದಲ್ಲಿ ಸಚಿವರು ಹೇಗೆ ತಯಾರಿಗಳನ್ನು ಮಾಡ್ಕೊಳ್ಬೇಕು, ಎಲ್ಲದರ ಬಗ್ಗೆನೂ ಕೂಡ ಸೂಚನೆಗಳನ್ನು ಕೊಡಲಾಗಿದೆ. ಜೊತೆಗೆ ಸರ್ಕಾರದ ಕೆಲವೊಂದಷ್ಟು ಇಲಾಖೆಗಳಲ್ಲಿ ಕೇಳಿ ಬಂದಿರತಕ್ಕಂಥ ಆರೋಪಗಳಿಗೆ ಸಂಬಂಧಪಟ್ಟಾಗೆ ಸಮಜಾಯಿಷಿ ಕೊಡುವ ನಿಟ್ಟಿನಲ್ಲೂ ಕೂಡ ಕೆಲವು ವಿಸ್ತೃತವಾದ ಚರ್ಚೆಗಳು ಕೂಡ ಆಗಿದೆ. ಒಂದಂತೂ ಸ್ಪಷ್ಟ, ಬೆಳಗಾವಿಯಲ್ಲಿ ಆರಂಭಗೊಳ್ತಕ್ಕಂಥ, ಅಂದ್ರೆ ಡಿಸೆಂಬರ್ 9ರಿಂದ ಆರಂಭಗೊಳ್ತಕ್ಕಂಥ ಅಧಿವೇಶನದಲ್ಲಿ ಹೇಗೆ ಒಂದು ಸರ್ಕಾರದ ಇಮೇಜ್ ಅನ್ನ ಬಿಲ್ಡಪ್ ಮಾಡಬೇಕು, ಸರ್ಕಾರದ ಇಮೇಜ್ ಅನ್ನ ಒಂದ್ ರೀತಿ ಬದಲಾವಣೆ ಮಾಡ್ತಕ್ಕಂಥ ಯಾವ್ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಾಥಮಿಕವಾಗಿರುವಂತಹ ಚರ್ಚೆಗಳಾಗಿದೆ. ಒಂದಂತೂ ಸ್ಪಷ್ಟ, ಈಗ ಸರ್ಕಾರದ ಇಮೇಜ್ ಅನ್ನ ಬಿಲ್ಡಪ್ ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಮುಖ್ಯಮಂತ್ರಿ ಸೇರಿದಾಗ ಎಲ್ಲ ಸಚಿವರುಗಳು ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಓಕೆ, Thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.